ನನ್ನ ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋ ಅಂದರೆ ಓಲ್ಡ್ ಸಾಂಗ್ ಅಂದರೆ ಹಳೆ ಸಾಂಗನ್ನು ಕೇಳಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಮೊಗವಿಗೆ ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ. ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ. ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ. ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ. ನಯನದಲ್ಲಿ ಕಾಂತಿ ಇಲ್ಲ, ತುಟಿಗಳಲ್ಲಿ ನಗುವೇ ಇಲ್ಲ, ಸವಿಯಾದ ಮಾತೆನು ಎಂದೋಗೂ ಕಾಣುನು. ನಿನ್ನ ಮನಸ್ಸು ನಾನು ಬಲ್ಲೆ, ನಿನ್ನ ವಿಷವೆಲ್ಲ ಬಲ್ಲೆ, ನೀನೆಂದು ಹೇಳದೆ ನಾನೆಲ್ಲ ಹೇಳಲೆ. ಏನಿಂತ ನಾಚಿಕೆ ಕಣ್ಣೀರು ಏತಕೆ, ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ. ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ. ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾ ನಿನಗೆ ಬೇಡವೇ. ನೀ ದೂರವಾದರೆ ನನಗ್ಯಾರು ಆಸರೆ. ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಮುಖವಿಗೆ ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ನೆರಳನು ಕಾಣದ ಲತೆಯಂತೆ ಬಿಸಿಲಿಗೆ ಬಾಡಿದ ಹೂವಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ. ನೋಡಿ ಸ್ನೇಹಿತರೆ, ಅವಳ ಹೆಜ್ಜೆ ಸಿನಿಮಾ ಕಡೆಯಿಂದ ನೆರಳನ್ನು ಕಾಣದ ಲತೆಯಂತೆ ಸಾಂಗನ್ನು ಕೇಳಿ ಪೂರ್ತಿಯಾಗಿ ಮತ್ತು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ Arpita creation ಚಾನಲ್ ಯಾರಾದರೂ ಹೊಸಬರು ವಿಡಿಯೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸು ನನ್ನ ಧ್ವನಿಯಲ್ಲಿ ಕೇಳಿ ಎಂಜಾಯ್ ಮಾಡಿ ಸ್ನೇಹಿತರೆ. ಹೊಸ ಸಾಂಗ್ಸು ಬರುತ್ತೆ, ಹೊಸ ಮೂವಿಯಿಂದ, ಹಳೆ ಮೂವಿಯಿಂದ ಬರುತ್ತೆ, ಓಲ್ಡ್ ಸಾಂಗ್ಸ್ಗಳು ಬರ್ತಾ ಇರುತ್ತೆ, ಕೇಳಿಸ್ಕೊಂಡು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.